ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿತಾ ಹೋಗುವ. ಓದಿದ್ದೆಲ್ಲವೂ ಕೂಡ ನೆನಪಿನಲ್ಲಿ ಇರಬೇಕಾದ್ರೆ ನಾವು ಯಾವ ರೀತಿ ಓದ್ತಾ ಹೋಗಬೇಕು? ಪ್ರಥಮ BA ಇತಿಹಾಸ ವಿಷಯವು ಕಷ್ಟವಾ? ಇಲ್ಲ, ಖಂಡಿತವಾಗಿಯೂ ಕಷ್ಟ ಇಲ್ಲ. ಯಾವುದೇ ಒಂದು ವಿಷಯ ಆಗಲಿ, ಅದನ್ನು ಅಭ್ಯಾಸ ಮಾಡಿದಷ್ಟು ಅದು ನಮಗೆ ಸುಲಭ ಆಗ್ತಾನೆ ಹೋಗ್ತದೆ. ಯಾವ ರೀತಿ ನೆನಪಲ್ಲಿ ಇಟ್ಕೊಳ್ಬೇಕು? ಈಗಾಗಲೇ ನಾವು ಪ್ರಥಮ BA ಇತಿಹಾಸದ ಸಂಪೂರ್ಣವಾದ ಪುನರಾವರ್ತನಾ ಅಭ್ಯಾಸವನ್ನು ಮಾಡಿದೆವು. ಎಲ್ಲ ಪ್ರಶ್ನೆಗಳ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ, ಅದರ ವಿವರಣೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವಾಗ ನೀವು ಮುಖ್ಯವಾದ ಒಂದು ಕೆಲಸಗಳನ್ನು ಮಾಡಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳನ್ನು ಬರೆದಿಡಿ. ನಿಮಗೆ ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ಈಗಾಗಲೇ ನಿಮಗೆ ಗೊತ್ತಾಗಿದೆ. ಯಾರೆಲ್ಲ ಅದನ್ನು ನೋಡ್ಕೊಳ್ಳಿಲ್ವೋ ನನ್ನ ಹಳೆಯ ವೀಡಿಯೋಸನ್ನು ನೋಡಿ. ಅದರಲ್ಲಿ ನಾನು ಪ್ರಥಮ BA ಇತಿಹಾಸ ಪುನರಾವರ್ತನಾಭ್ಯಾಸ 1, 2, 3 ಎನ್ನುವಂತಹ ಭಾಗದಲ್ಲಿ ಎಲ್ಲವನ್ನು ಕೂಡ ಕವರ್ ಮಾಡಿದ್ದೇನೆ. ಇತಿಹಾಸ ಎನ್ನುವಂಥದ್ದು ಹಳೆಯ ಗತಕಾಲದಲ್ಲಿ ಆಗಿ ಹೋಗಿರುವಂತಹ ರಾಜರುಗಳ ಬಗ್ಗೆ, ಅರಮನೆಗಳ ಬಗ್ಗೆ, ಅಲ್ಲಿ ಆದಂಥ ಆಡಳಿತದ ಬಗ್ಗೆ, ರಾಜರಾಣಿಯರ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ತಿಳ್ಕೊಂಡು ಹೋಗುವಂಥದ್ದೇ ಇತಿಹಾಸ. ಇವುಗಳನ್ನು ನಾವು ಆ ಒಂದು ಗತಕಾಲದ ಕಾಲಕ್ಕೆ ಹೋಗಿ ಹಿಂದೆ ಆಗಿರುವಂತಹ ಘಟನೆಗಳ ಬಗ್ಗೆ ಊಹಿಸುತ್ತಾ ಅರ್ಥ ಮಾಡಿಕೊಂಡು ಓದ್ಕೊಳ್ಬೇಕು ಸ್ನೇಹಿತರೆ. ಇತಿಹಾಸವನ್ನು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಏನೂ ಕಷ್ಟ ಇಲ್ಲ. ಮೊದಲಿಗೆ ನೀವು ಮಾಡಬೇಕಾಗಿರುವಂಥದ್ದು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಮುಖ್ಯವಾದ ಒಂದು ಪ್ರಶ್ನೆಯನ್ನು ಬರೆದು ಅದರಲ್ಲಿರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಬರೆದಿಡಿ. ಯಾವಾಗ ನಿಮಗೆ ಸಮಯಾವಕಾಶ ಸಿಗ್ತದ ಆವಾಗೆಲ್ಲ ಆ ಪಾಯಿಂಟ್ಸನ್ನು ಒಮ್ಮೆ ಓದ್ತಾ ಹೋಗಿ. ಪ್ರತಿ ದಿವಸ ಓದ್ತಾ ಓದ್ತಾ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗಿ. ಆವಾಗ ಆ ಪಾಯಿಂಟ್ಸ್ಗಳೆಲ್ಲವೂ ಕೂಡ ನೆನಪಲ್ಲಿರ್ತದೆ. ಅನೇಕ ಪ್ರಶ್ನೆಗಳಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡುವುದಿಲ್ಲ, ಈ ರೀತಿಯಾದ ವಿವರಣೆಯನ್ನು ಕೊಟ್ಟಿರ್ತಾರೆ. ಆವಾಗ ನಾವೇ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಒಮ್ಮೆ ಒಂದು ದಿವಸ ಸಂಪೂರ್ಣವಾಗಿ ಅದರ ಓದ್ಕೊಂಡು ಮುಖ್ಯವಾಗಿರುವಂತಹ ವಿಷಯಗಳಿಗೆ ಅಂಡರ್ಲೈನನ್ನು ಮಾಡ್ತಾ ಹೋಗಿ. ಅದನ್ನೇ ನೀವು ಪಾಯಿಂಟ್ಸ್ ಆಗಿ ಬರಿಬೇಕು. ಒಂದು ಪಾಯಿಂಟ್ಸ್ ಬುಕ್ಕನ್ನು ತಗೊಂಡು ಆ ಪ್ರಶ್ನೆಯನ್ನು ಬರೆದು, ಈಗ ಉದಾಹರಣೆ ಹೇಳ್ತೇನೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಬರೆದು ಅದಕ್ಕೆ ಇರುವಂತಹ ಪಾಯಿಂಟ್ಸ್. ಇದು ನಾನು ನನ್ನ ಓದಲಿಕ್ಕೆ ಸಹಾಯ ಆಗಲಿಕ್ಕೆ ಮಾಡಿರುವಂತಹ ಪಾಯಿಂಟ್ಸ್ಗಳು. ನಿಮಗೆ ಇದರಲ್ಲಿ ಓದುವಾಗ ಬೇರೆ ಇನ್ನೂ ಪಾಯಿಂಟ್ಸ್ಗಳು ಸಿಗ್ತದೆ ಅಂತಾದರೆ ಆ ರೀತಿ ಪಾಯಿಂಟ್ಸನ್ನು ಮಾಡ್ಕೊಳ್ಬೋದು. ಇತಿಹಾಸ ಅಧ್ಯಯನ ಪ್ರಾಮುಖ್ಯತೆ ಅಂತ ಬರೆದು ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ಬರಿತಾ ಹೋಗಿ. ಒಟ್ಟು 13 ಪಾಯಿಂಟ್ಸ್ಗಳಷ್ಟು ಇದರಲ್ಲಿ ಸಿಕ್ಕಿರುವಂಥದ್ದು. 13 ಪಾಯಿಂಟ್ಸನ್ನು ಬರೀರಿ. ಆ ರೀತಿಯಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಬರೀ ಪಾಯಿಂಟ್ಸ್ಗಳನ್ನಷ್ಟೇ ಬರಿತಾ ಹೋಗಿ. ಅದನ್ನು ನಿಮಗೆ ಸಮಯಾವಕಾಶ ಇದ್ದಂತಹ ಸಂದರ್ಭದಲ್ಲಿ ನೀವು ಈಗ ಬೇರೆ ಕಡೆಗೆ ಹೋಗ್ತಾ ಇದ್ದೀರಿ, ಟ್ರಾವೆಲ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿರ್ಬೋದು, ಬಸ್ಸಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ಪಾಯಿಂಟ್ಸನ್ನಷ್ಟೇ ಕಲಿತಾ ಇರಿ. ಪ್ರತಿ ದಿವಸ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಇದ್ದರೆ ನಿಮಗೆ ಅದು ಯಾವತ್ತೂ ನೆನಪಲ್ಲಿರ್ತದೆ. ಪರೀಕ್ಷೆ ಹಿಂದೆ ದಿವಸ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ಓದಿದ್ದು ಕೂಡ ನೆನಪಲ್ಲಿರ್ತದೆ ಸ್ನೇಹಿತರೆ. ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಯಾವಾಗಲೂ ಎಲ್ಲ ಪ್ರಶ್ನೆಗೂ ಕೂಡ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದಿ. ಹಾಗೆಯೇ ಪರೀಕ್ಷೆಗೆ ಬರೀಬೇಕಾದರೂ ಕೂಡ ಪಾಯಿಂಟ್ಸ್ಗಳನ್ನು ಮಾಡಿಯೇ ಬರೀರಿ. ಆವಾಗ ಉತ್ತಮ ಅಂಕಗಳ ಜೊತೆಗೆ ನಿಮಗೆ ಪಾಸಾಗಲಿಕ್ಕೆ ಸಹಾಯ ಆಗ್ತದೆ. ಅದರಿಂದ ಇತಿಹಾಸ ಎನ್ನುವಂಥದ್ದು ಕಷ್ಟ ಇಲ್ಲ. ಇತಿಹಾಸವನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಆವಾಗ ಇತಿಹಾಸ ಕೂಡ ತುಂಬಾ ಸುಲಭವಾಗಿರುವಂತಹ ವಿಷಯ ಆಗಿರ್ತದೆ. ಮುಖ್ಯವಾಗಿರುವ ಪ್ರಶ್ನೆಗಳನ್ನೇ ಓದ್ಕೊಳ್ಳಿ. ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ವಿಷಯಗಳನ್ನು, ಪ್ರಶ್ನೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಬರೆದಿಡಿ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಓದಿರುವಂತಹ ವಿಷಯಗಳು ಸದಾಕಾಲ ನೆನಪಲ್ಲಿರ್ತದೆ. ಪರೀಕ್ಷೆಗೂ ಕೂಡ ಎಲ್ಲ ಉತ್ತರಗಳು ನೆನಪಿಗೆ ಬರ್ತದೆ. ಒಂದು ಉತ್ತರವನ್ನು ಕಲಿಬೇಕಾದರೆ ಆ ವಿಷಯದ ಬಗ್ಗೆ ನೀವು ಸಂಪೂರ್ಣವಾಗಿ ಆ ವಿಷಯವನ್ನು ಊಹಿಸ್ಕೊಳ್ಬೇಕು. ಒಬ್ಬ ರಾಜರ ಬಗ್ಗೆ ಹೇಳಬೇಕಾದ್ರೆ ಆ ರಾಜ ಈ ರೀತಿಯಾಗಿ ಆಡಳಿತ ಮಾಡ್ತಾ ಇದ್ದ ಎನ್ನುವಂಥದ್ದನ್ನು ಕಲ್ಪನೆಯನ್ನು ಮಾಡಿಕೊಂಡು ಆ ಪಾಯಿಂಟ್ಸನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಈ ರೀತಿಯಾಗಿ ಮಾಡ್ತಾ ಹೋದರೆ ನೀವು ಓದಿರುವಂತಹ ಪ್ರತಿಯೊಂದು ಪಾಯಿಂಟ್ಸ್ ಕೂಡ ನಿಮಗೆ ನೆನಪಲ್ಲಿರ್ತದೆ. ಪರೀಕ್ಷೆಗೆ ಆರಾಮದಲ್ಲಿ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಪಾಯಿಂಟ್ಸ್ ಮುಖಾಂತರ ಓದ್ಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ. ಪಾಯಿಂಟ್ಸನ್ನೇ ಪರೀಕ್ಷೆಗೆ ಬರಿತಾ ಆ ಪಾಯಿಂಟ್ಸನ್ನೇ ವಿವರಣೆ ಮಾಡ್ತಾ ಹೋಗಿ. ಈ ರೀತಿಯಾಗಿ ಮಾಡ್ತಾ ಹೋದರೆ ಒಳ್ಳೆಯ ಅಂಕಗಳು ಖಂಡಿತವಾಗಿಯೂ ಕೂಡ ಸಿಗಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.